ಪೋಲಿಂಗ್ ಸ್ಟೇಷನ್ ಸೆಕೆಂಡ್ ಫೇಸಲ್ಲಿ ಸುಮಾರು 30,577 ಪೋಲಿಂಗ್ ಸ್ಟೇಷನ್ ಇತ್ತು. ಈಗ ಸುಮಾರು 25 ಅಡಿಷನಲ್ ಆಕ್ಸಿಲರಿ ಪೋಲಿಂಗ್ ಸ್ಟೇಷನ್ ನಾವು ಸೇರಿಸಿದ್ದೀವಿ. ಸೊ ಈಗ 30,602 ಪೋಲಿಂಗ್ ಸ್ಟೇಷನ್ ಆಯಿತು. ಸೊ ಈ 14 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಈಗ 2 crore 88 lakh voters will vote on those 30,602 polling station. So polling station ಎಲ್ಲ ಸಿದ್ಧತೆಗಳಾಗಿದೆ, ಅಶ್ಯೂರ್ ಮಿನಿಮಮ್ ಫೆಸಿಲಿಟಿ ಮಾಡಲಾಗಿದೆ. ಮತ್ತು ಆ ದಿವಸ ನಾವು ಸ್ಪೆಷಲಿ the ಹಿರಿಯರಿಗೆ ಮತ್ತು ಪರ್ಸನಲ್ ಡಿಸಬಿಲಿಟಿಗೆ ಏನು ಸವಲತ್ತು ಮಾಡಬೇಕು, ಆಲ್ರೆಡಿ ನೋಡಲ್ ಆಫೀಸರ್ ಹಾಕಿದ್ದೀವಿ, ಅವರು ಬಂದು ನೋಡ್ತಾರೆ. ಸ್ಪೆಷಲಿ ಈ ಸಮ್ಮರ್ ಸೀಸನಲ್ಲಿ ಏನೇನು ನಾವು ಪ್ರಿಕಾಷನ್ ತಗೋಬೇಕು, ಸ್ವಲ್ಪ ಶೇಡ್ ವ್ಯವಸ್ಥೆ ಮಾಡಬೇಕು, ನೀರಿನ ವ್ಯವಸ್ಥೆ ಮಾಡಬೇಕು, ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಬೇಕು, ಫ್ಯಾನ್ ಕೂಡ ಇರಬೇಕು. ಮತ್ತು ಯಾವುದು ಹೀಟ್ ಸ್ಟ್ರೋಕ್, ಡಿಹೈಡ್ರೇಷನ್ ಆದರೆ ಒಂದು ಮೆಡಿಕಲ್ ಕಿಟ್ ಇರಬೇಕು. ಸ್ವಲ್ಪ ಜಾಸ್ತಿ ಆದರೆ ಅಟ್ಲೀಸ್ಟ್ ಆಂಬ್ಯುಲೆನ್ಸ್ ಹತ್ತಿರ ಇದ್ದರೆ ಅವರಿಗೆ ತಕ್ಷಣ ನಿಯರೆಸ್ಟ್ ಹಾಸ್ಪಿಟಲ್ಗೆ ಅವರಿಗೆ ಕರ್ಕೊಂಡು ಹೋಗಬೇಕು. ಅದೆಲ್ಲ ನಾವು ಆಲ್ರೆಡಿ ಪ್ಲಾನ್ ಮಾಡಿದ್ದೀವಿ, ಅದೇ ಪ್ರಕಾರ ಮಾಡ್ತೀವಿ. ಮತ್ತು will assure that ಈ ಬೇಸಿಗೆಯಲ್ಲಿ ವೋಟರ್ಸ್ ಆಗಲಿ, ನಮ್ಮ ಸಿಬ್ಬಂದಿಗಳಾಗಲಿ ಯಾರಿಗೇನು ತೊಂದರೆ ಆಗಬಾರ್ದು. ಪ್ಲಸ್ ನಮ್ಮ ಮಹಿಳೆ ಸಿಬ್ಬಂದಿಗೆ ಸ್ಪೆಷಲ್ ವೆಲ್ಫೇರ್ ಆಫೀಸರ್ ಮಾಡಿದ್ದೀವಿ. ಅವರಿಗೆ ಯಾವುದು ಸ್ಪೆಷಲಿ ಅವರ ಸೆಕ್ಯೂರಿಟಿ, ಪ್ರೈವಸಿ ಬಗ್ಗೆ ಯಾವುದು ಇಶ್ಯೂ ಇದ್ದರೆ ಅವರು ನೋಡ್ಕೊಳ್ತಾರೆ. ಮತ್ತು ಅವರಿಗೆ ನಾವು ವಿದಿನ್ ಟೌನ್ ಏರಿಯಲ್ಲಿ ಅಪಾಯಿಂಟ್ ಮಾಡ್ತೀವಿ ಅವರಿಗೆ. ಮತ್ತು ಸಿಂಗಲ್ ಲೇಡಿಗೆ ಒಂದು ಟೀಮಲ್ಲಿ ಹಾಕಲ್ಲ, at least minimum two should be there. ಅದೆಲ್ಲ ನಾವು ನೋಡ್ತೀವಿ. ನಮ್ಮ ಎಲ್ಲ ಸಿಬ್ಬಂದಿಗಳಿಗೆ ವೆಲ್ಫೇರಲ್ಲಿ ಯಾವ ತೊಂದರೆ ಇದೆ ಅದನ್ನು ಸ್ಪೆಷಲ್ ವೆಲ್ಫೇರ್ ಆಫೀಸರ್ ನೇಮಕ ಮಾಡಲಾಗಿದೆ. ಅವರು ಅದನ್ನು ಅವರ ಯೋಗಕ್ಷೇಮ ನೋಡ್ತಾರೆ ಆ್ಯಕ್ಚುಲಿ. ಸೊ ಅದು ಕೂಡ ನಮ್ಮಲ್ಲಿ ಸಿದ್ಧತೆ ಆಗಿದೆ. EVM ಹೇಳಿದ್ದೀವಿ, ಪೋಲಿಂಗ್ ಸ್ಟೇಷನ್ ಹೇಳಿದ್ದೀವಿ. ಮತ್ತೆ ಈಗ MCC ಮತ್ತು ಎಕ್ಸ್ಪೆಂಡಿಚರ್ ಮಾನಿಟರಿಂಗ್ ತಮಗೆ ಗೊತ್ತಿದೆ, 16 ಮಾರ್ಚ್ ಇಂದ already from the day of declaration of election ನಮ್ಮಲ್ಲಿ MCC ಚಾಲನೆಯಲ್ಲಿ ಇದೆ. ಅದು ಪ್ರಕಾರ ಏನು ಕಂಡೀಷನ್ ಇದೆ, ಅದ್ರ ಪ್ರಕಾರ ನಮ್ಮ ವರ್ಕ್ ನಡೀತಾ ಇದೆ. All FST, SST day and night ಮೂರು ಶಿಫ್ಟಲ್ಲಿ ಮೂರು ಟೀಮ್ ಇದೆ. Actually each team will work only for 8 hours. So each FST means minimum ಮೂರು ಟೀಮ್ ಅಲ್ಲಿ ಇರುತ್ತೆ. ಅವರೆಲ್ಲ ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಸೊ ಫ್ಲೈಯಿಂಗ್ ಸ್ಕ್ವಾಡ್ ಮತ್ತು ಸ್ಟ್ಯಾಟಿಕ್ ಸ್ಕ್ವಾಡ್ ನಾವು ನೋಡ್ತಾ ಇದ್ದೀವಿ. ಮತ್ತೆ ನಮ್ಮ ತಮಿಳುನಾಡು ಬಾರ್ಡರ್ ನಾವು ಈಗ 19ಗೆ ಫಸ್ಟ್ ಫೇಸಲ್ಲಿ ತಮಿಳುನಾಡು ಎಲೆಕ್ಷನ್ಗೆ ಹೋಗ್ತಾ ಇದೆ. ಸೊ ಅಲ್ಲಿ ನಾವು ಇಮಿಡಿಯೇಟ್ಲಿ 17 ಮಾರ್ನಿಂಗ್ ಇಂದ ನಮ್ಮ ಬಾರ್ಡರ್ ಸೀಲ್ ಮಾಡ್ತೀವಿ. ಅದೇ ಪ್ರಕಾರ ನಮ್ಮ ಎಲೆಕ್ಷನ್ ಇದ್ದಾಗ ತಮಿಳುನಾಡು ಅವರು ಅವರ ಬಾರ್ಡರ್ ಸೀಲ್ ಮಾಡ್ತಾರೆ. ಮತ್ತು ಈಗ ಆಂಧ್ರ ಅಂಡ್ ತೆಲಂಗಾಣ ಅವರು ನಾಲ್ಕನೇ ಫೇಸ್ ಹೋಗ್ತಾ ಇದೆ. ಸೊ ನಮ್ಮ ಎಲೆಕ್ಷನ್ ಇರುವಾಗ ಅವರು ಅವರ ಬಾರ್ಡರ್ನ ಸೀಲ್ ಮಾಡ್ತಾರೆ. ಸೊ ಅವರಿಂದ ಯಾವುದು ದುಷ್ಕರ್ಮಿಗಳು, ಗುಂಡಗಳು ಇಲ್ಲಿ ಬರಬಾರ್ದು. ಅದೇ ಪ್ರಕಾರ ನಮ್ಮಿಂದ ಯಾವುದು ತಮಿಳುನಾಡು ಹೋಗಬಾರ್ದು ಅಂತೆಲ್ಲ ಆಲ್ರೆಡಿ ವ್ಯವಸ್ಥೆ ಮಾಡಲಾಗಿದೆ. ಡ್ರೈ ಡೇ ಘೋಷಣೆ ಮಾಡಲಾಗಿದೆ, ರಜೆ ಘೋಷಣೆ ಮಾಡಲಾಗಿದೆ. ಸೊ ಈಗ ನಮ್ದು ಏನಿದೆ, ಓನ್ಲಿ ಥಿಂಗ್ is ನಮ್ಮದು ಫೈನಲ್ ಟ್ರೈನಿಂಗ್, ನಮ್ಮ ಪೋಲಿಂಗ್ ಅಫಿಷಿಯಲ್ಸ್ಗೆ ಮೂರನೇ ಟ್ರೈನಿಂಗ್ ಮಾಡ್ತೀವಿ ಮತ್ತು ಅದನ್ನ ಅವರು ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ತಾರೆ ಅದು ನಾವು ರ್ಯಾಂಡಮೈಸ್ ಮಾಡ್ತೀವಿ. ಮತ್ತು ನಾವು EVM ಯಾವ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಮತ್ತು ಯಾವ ಪೋಲಿಂಗ್ ಹೋಗ್ತಾರೆ ಅದು ರ್ಯಾಂಡಮೈಸೇಷನ್ ಮಾಡ್ತೀವಿ. ಇದು ಅಷ್ಟೇ ಉಳಿದಿದೆ. ಇದು ರೆಡಿ ಆದ ಕೂಡಲೇ ನಾವು ನಮ್ಮ ಟೀಮನ್ನು ಮತ್ತೆ ಮಸ್ಟರಿಂಗ್ ಡೇ ನಮ್ಮ ಟೀಮನ್ನು, ನಮ್ಮ EVM ಅನ್ನ ಕಳಿಸ್ಕೊಡ್ತೀವಿ. All observers are in place, expenditure observer, police observer ಮತ್ತು ಜನರಲ್ ಅಬ್ಸರ್ವರ್ಸ್. ನಮ್ಮಲ್ಲಿ ತಮಿಳುನಾಡಿಂದ, as soon Tamil Nadu election is over, ಅಲ್ಲಿಂದ ಈ ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸ್ ಏನು ಆಗಿದೆ ಅವರಿಂದ ನಮ್ಮಲ್ಲಿ ಶಿಫ್ಟ್ ಆಗುತ್ತೆ. ಸೊ ನಮ್ಮಲ್ಲಿ ಎರಡು ಫೇಸ್ ಎಲೆಕ್ಷನ್ ಇದೆ. ಸೊ ಅದೇ ಪ್ರಕಾರ ನಮ್ಮಲ್ಲಿ ನಮ್ಗೆ ಕೊಟ್ಟಲಾಗಿದೆ. ಸೊ ನಾವು ಪೊಲೀಸ್ ಅಬ್ಸರ್ವರ್ SP ಜೊತೆಗೆ ಕೂತ್ಕೊಂಡು ನಮ್ಮ ಡೆಪ್ಲಾಯ್ಮೆಂಟ್ ಪ್ಲಾನ್ ರೆಡಿ ಮಾಡ್ತಾರೆ. ಅದೇ ಪ್ರಕಾರ ನಾವು ಈ ಭದ್ರತೆ ವ್ಯವಸ್ಥೆ ನೋಡ್ತೀವಿ. ಮತ್ತು ಯಾವ ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ ಜಾಸ್ತಿ ಇಶ್ಯೂ ಇದ್ದರೆ ಅದು ಅಲ್ಲಿ ಕ್ಯಾಂಡಿಡೇಟ್ಗಳು ನೇರವಾಗಿ ರಿಟರ್ನಿಂಗ್ ಆಫೀಸರ್ ಹೇಳ್ಬೋದು, ಇಲ್ಲಿ ಸ್ವಲ್ಪ ಜಾಸ್ತಿ ವ್ಯವಸ್ಥೆ ಮಾಡಿ, ನಾವು ಜಾಸ್ತಿ ಫೋರ್ಸ್ ಕೊಡ್ತೀವಿ. ಮತ್ತು ಎಲ್ಲಿ ವಲ್ನರಬಲ್ ಏರಿಯಾ ಇದೆ, ಆಲ್ರೆಡಿ ನಾವು ಪ್ರಿವೆಂಟಿವ್ ಆಕ್ಷನ್ ತಗೊಂಡಿದ್ದೀವಿ. ಯಾರು ಹಿಸ್ಟ್ರಿ ಶೀಟರ್ ಆಗಲಿ, ಬೇರೆ ಯಾವುದು ಆಗಲಿ, ಅವರಿಗೆ ಆಲ್ರೆಡಿ ಬೌಂಡ್ ಮಾಡಲಾಗಿದೆ. ಸೊ ಮತ್ತೆ ಎಕ್ಸ್ಪೆಂಡಿಚರ್ ಎಷ್ಟೆಷ್ಟು ಸೀಜ್ ಆಗ್ತಾ ಇದೆ ಡೈಲಿ, ತಮಗೆ ಆಲ್ರೆಡಿ ನಾವು ಡೈಲಿ ಪ್ರೆಸ್ ನೋಟಲ್ಲಿ ಹೇಳ್ತಾ ಇದ್ದೀವಿ. So as of now, from today, ಇವತ್ತಿಂದ almost I think 13th day ನಮ್ಮ ಪೋಲ್ ಡೇ ಇದೆ. ಸೊ ನಾವು ರೆಡಿ ಇದ್ದೀವಿ ಆ್ಯಂಡ್ ನೀವು ಕೂಡ ಹೇಳ್ತೀವಿ, ನೀವು ಈ 14 ಕಾನ್ಸ್ಟಿಟ್ಯೂನ್ಸಿ ನೀವು ವೋಟರ್ ಇದ್ದೀರಾ, ನೀವು ಕೂಡ ನಿಮ್ಮ ಮತ ಚಲಾಯಿಸಲಿಕ್ಕೆ ನೀವು ಕೂಡ ರೆಡಿ ಆಗಲಿ. So let's have a very fair, free, fair and peaceful election and with a high voter turnover. Thank you. 345 crore ಅಷ್ಟು ಸೀಸ್ ಆಗಿದೆ.
So added to that, I want to ask you a question. I'm covering the last 6, 7 Lok Sabha Assembly elections here. Election Commission has confiscated or collected or raided with so much money, some crores, thousands, lakh, crores, I don't know. I wrote to Central Commission also, they are yet to give information. Where the money has gone?
Okay.
And has it gone to government or income tax department or still with you people?
ಈಗ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನಾವು ಸೀಸ್ ಮಾಡಿದ್ದೀವಿ ಸುಮಾರು 388 crore, 348 crore. So ಇದರಲ್ಲಿ ಇದೆ, usually almost 49% money after election ನಾವು ರಿಲೀಸ್ ಮಾಡಿದ್ದೀವಿ. ಈಗ ನಾವು ಸೀಸ್ ಆದ್ಮೇಲೆ ನಮ್ಮಲ್ಲಿ ಒಂದು ಗ್ರೀವೆನ್ಸ್ ಕಮಿಟಿ ಇದೆ. ಸೊ ನಮಗೆ ಈ ಸಸ್ಪಿಷನ್ ಮೇಲೆ ನಾವು ಯಾವುದು ಸೀಸ್ ಮಾಡಿದ್ರೆ, ನೀವು ಡಾಕ್ಯುಮೆಂಟ್ ತೋರಿಸಿದ್ರೆ ಮತ್ತೆ ಈ ಗ್ರೀವೆನ್ಸ್ ಕಮಿಟಿಗೆ ಇದು ಆದ್ರೆ, ಸಮಾಧಾನ ಆದ್ರೆ ಅವ್ರಿಗೆ ರಿಲೀಸ್ ಮಾಡ್ಬೋದು. So out of this 348 crore, almost 49% already release. Remaining ಅಲ್ಲಿ ಆಲ್ರೆಡಿ ಕೇಸ್ ಬುಕ್ ಮಾಡಲಾಗಿದೆ. So it is a court property ನಾವು. ಸೊ ಈಗ if it money more than 10 lakh, income tax ಸುಪರ್ದಿಗೆ ಇರುತ್ತೆ. ಬೇರೆ ಯಾವುದು ಈ ಗೋಲ್ಡ್ ಆಗಲಿ, ನಾರ್ಕೋಟಿಕ್ಸ್ ಆಗಲಿ, ಫ್ರೀ ಬೀಸ್ ಆಗಲಿ, that will be in the custody of police. It is a court property, is evidence ನಾವು ಆಕ್ಚುಲಿ. ಸೊ ಕೋರ್ಟ್ ಏನ್ ತೀರ್ಮಾನ ತಗೋತಾರೆ, ಆಯ್ತಪ್ಪ ಇದು ನಾವು ಟ್ರಯಲ್ ನಡೆಸಲಿ, ನೀವು release, then we can release actually, but it will be a court evidence. As per the court direction ಮಾಡ್ತೀವಿ. So almost 51% whatever seize we have done, it is with us only. It's under litigation trial ಅಲ್ಲಿ ಇದೆ ಆಕ್ಚುಲಿ. ಅದೇ ಪ್ರಕಾರ ಈ ಸರಿ ಕೂಡ ಯಾವುದು ನಾವು ಸೀಸ್ ಮಾಡ್ತೀವಿ, if somebody produce document and the grievance committee say yes, you have a proper document, release ಮಾಡ್ತೀವಿ. Release ಮಾಡ್ತೀವಿ ಆಕ್ಚುಲಿ. ಈ ಎಲ್ಲಿ ಕೇಸ್ ಬುಕ್ ಮಾಡಲಾಗುತ್ತೆ, ಅಲ್ಲಿ ಕೇಸಲ್ಲಿ it's become a case property only. As per the direction of court only ನಾವು ಅದನ್ನ ಕ್ರಮ ತಗೋತೀವಿ.
ಅಲ್ಲ ಸರ್, ಈಗ ಚುನಾವಣೆ ಸಂದರ್ಭದಲ್ಲಿ ಆ ಹಣ, ಅದೇ ರೀತಿ ಏನಾದ್ರು ವಸ್ತುಗಳು ತೆಗೆದುಕೊಂಡು ಹೋಗುವಂಥದ್ದು ಅಕ್ರಮ, ತೆಗೆದುಕೊಂಡು ಹೋಗಿಲ್ಲ ಅನ್ನೋ ಮಾಹಿತಿ ಗೊತ್ತಿದ್ದು ಹೊರತಾಗಿಯೂ ಕೂಡ ಆ ಪ್ರಮಾಣದ ಹಣ ಮತ್ತು ಇನ್ನಿತರ ವಸ್ತುಗಳನ್ನ ತಗೊಂಡೋಗಿ ಅವ್ರು ಇದು ಮಾಡ್ತಿರ್ತಾರಲ್ಲ, ಅದನ್ನ ಅಕ್ರಮ ಅಂತ ಗೊತ್ತಾದ್ಮೇಲೂ ಕೂಡ ಯಾಕೆ ಅದನ್ನ ಕಂಪ್ಲೀಟ್ ಪ್ರೋಸೆಸ್ ಎಲ್ಲ ಎಲೆಕ್ಷನ್ ಮುಗಿದ್ಮೇಲೆ ಅದನ್ನ ಯಾಕೆ ಅದನ್ನ ಮತ್ತೆ ವಾಪಸ್ ಕೊಡುವಂತ ಒಂದು ಕೆಲಸ ಯಾಕೆ ಆಗ್ಬೇಕು? ಯಾಕಂದ್ರೆ ಅದು ಚುನಾವಣಾ ಸಂದರ್ಭದಲ್ಲಿ ಅಕ್ರಮ ಅಂದ್ಮೇಲೆ ಅಕ್ರಮನೇ.
नहीं, ಈಗ ಸಪೋಸ್ ನೀವು ಹೋಗ್ತಾ ಇದ್ದೀರಾ, ನಿಮ್ಮ ಹತ್ರ ಸಪೋಸ್ 2 ಲಕ್ಷ ಹಣ ಇದೆ. ನಾವು ನಮಗೆ ನಿಮ್ಮ ಇಂಟರ್ಸೆಪ್ಟ್ ಮಾಡಿ ಇದನ್ನು ಸೀಸ್ ಮಾಡಿದ್ದೀವಿ. ನೀವು ಹೇಳ್ತೀರಾ, ಈಗ 2 ಲಕ್ಷ ಇರಬಹುದು, ಬಟ್ ನನಗೆ ಇಲೆಕ್ಷನ್ಗೆ ಸಂಬಂಧ ಇಲ್ಲ, ನಾವು ಬೇರೆ ಯಾವ ಬಿಸ್ನೆಸ್ಗೋಸ್ಕರ ಹೋಗ್ತಾ ಇದ್ದೀವಿ, ಇದು ಡಾಕ್ಯುಮೆಂಟ್ ಇದೆ, ನಾಳೆ ನಿಮಗೆ ಡಾಕ್ಯುಮೆಂಟ್ ತಂದು ತೋರಿಸ್ತೀವಿ. ನೀವು ಡಾಕ್ಯುಮೆಂಟ್ ತಂದು ತೋರಿಸಿದ್ರೆ ನಮಗೆ ಸಮಾಧಾನ ಆದ್ರೆ ಇದಕ್ಕೆ ಎಲೆಕ್ಷನ್ ಸಂಬಂಧ ಇಲ್ಲ, ನೀವು ಒಂದು ವ್ಯಾಪಾರಿ ಆಗಿದ್ದೀರಿ, ಟ್ರೇಡರ್ ಆಗಿದ್ದೀರಿ, ನೀವು ನಿಮ್ಮ ಬಿಸ್ನೆಸ್ಗೋಸ್ಕರ ಅದನ್ನು ತಗೊಂಡು ಹೋಗ್ತಾ ಇದ್ದೀರಿ, ಸಮಾಧಾನ ಆದ್ರೆ ರಿಲೀಸ್ ಮಾಡಲೇಬೇಕು. If it is not related to election. But if we have the suspicion it is related to election and case is being filed, then we cannot release it. So it is why is
ಅಲ್ಲ, but ಆ ಹಣವನ್ನು ನಿಮ್ಮ, ಯಾಕಂದ್ರೆ ಈಗ ನೋಡಿ, ಸಾಕಷ್ಟು ಜನ BBMP ಅಲ್ಲಿ ಕೆಲಸ ಮಾಡಿ ಎಲೆಕ್ಷನ್ ಕೆಲಸ ಏನ್ ಮಾಡ್ತಾರೆ ಸಿಬ್ಬಂದಿಗಳು, ಅವರು ಅಲಿಗೇಷನ್ ಮಾಡ್ತಾರೆ ಏನಂತ ಹೇಳಿದ್ರೆ ಅವ್ರಿಗೆ ಫುಡ್ ಸರಿಯಾದ ಪ್ರೊವೈಡ್ ಆಗ್ತಾ ಇಲ್ಲ. ಅಲ್ಲ, ಅವ್ರು ಹೇಳಿ ಅಲ್ಲ, ಯಾಕಂತ ಹೇಳಿದ್ರೆ ಈಗ ಆ ಹಣ ರಿಲೀಸ್ ಆಗಿಲ್ಲ ಅನ್ನುವಂತ ಒಂದು ಮಾತು ಹೇಳ್ತಾ ಇದ್ದಾರೆ.
ಇದು ಡಿಫ್ರೆಂಟ್ ಕ್ವಶನ್ ಈಗ.
ಚುನಾವಣಾ ಕಮಿಷನ್ ಇಂದ BBMPಗೆ ಅಥವಾ ಇನ್ನಿತರ ಡಿಪಾರ್ಟ್ಮೆಂಟ್ಗಳಿಗೆ ಹಣ ಇನ್ನು ಬಿಡುಗಡೆ ಆಗಿರೋದ್ರಿಂದ ಅವ್ರಿಗೆ ಸರಿಯಾದ ರೀತಿ ವ್ಯವಸ್ಥೆಗಳು ಸಿಗ್ತಾ ಇಲ್ಲ.
So you asking down different question. So ಈ ಆ ಕ್ವಶನ್ ತಮ್ಮದು ಆಯ್ತು. ಈಗ ಅವ್ರು ಏನ್ ಹೇಳ್ತಾ ಇದಾರೆ, ಈಗ ನೀವು BBMPಗೆ ಹಣ ಬಿಡುಗಡೆ ಮಾಡಿಲ್ಲ, ಅದಕ್ಕೆ ಅವರಿಗೆ ಊಟ ಕೊಡ್ಲಿಕ್ಕೆ ಆಗಲ್ಲ, ಅದಕ್ಕೆ ಪ್ರಶ್ನೆನಾ? ಓಕೆ.
ಅಲ್ಲ, ಇದು ರಿಲೇಟೆಡ್ ಇದೆ ಅಲ್ಲ ಸರ್, ಇದು ರಿಲೇಟೆಡ್ ತಾನೆ ಅದು.
That is ಅಕ್ರಮ. It is our expense only. So ಇದು ಡಿಫ್ರೆಂಟ್. ಈಗ ನಾವು ನಮ್ಮ ಇಲೆಕ್ಷನ್ ಅಲ್ಲಿ ಯಾವ ಯಾವ ಐಟಮ್ ಅಲ್ಲಿ ಹಣ ಖರ್ಚಾಗತ್ತೆ, ನಾವು ಅದನ್ನು ಪ್ಲಾನ್ ಮಾಡ್ತೀವಿ. Each and every item of expenditure is being listed. ಈ ಐಟಮ್ ಅಲ್ಲಿ what will be the probable cost, ಅದು ಕೂಡ ಲಿಸ್ಟ್ ಮಾಡಲಾಗುತ್ತೆ. ಅದೇ ಪ್ರಕಾರ ನಾವು ಅಡ್ವಾನ್ಸ್ ಆಗಿ ಹಣನ ರಿಲೀಸ್ ಮಾಡ್ತೀವಿ. ಸೊ let's say ಒಂದು ಪೋಲಿಂಗ್ ಸ್ಟೇಷನ್ ಅಲ್ಲಿ ಈಗ ಒಂದು PC parliament constituency ಅಲ್ಲಿ let's say 2000 polling station ಇದೆ. ಸೊ ನಾವು ಸುಮಾರು let's say 50,000 per polling station ಖರ್ಚಾಗತ್ತಂತ ಅದ್ರ ಪ್ರಕಾರ ಅವರಿಗೆ ಬಿಡುಗಡೆ ಮಾಡ್ತೀವಿ ಅಡ್ವಾನ್ಸ್ ಆಗಿ ಅವರಿಗೆ ಪ್ರತಿಯೊಬ್ಬರಿಗೆ. ಈಗ ನೀವು ಅವರಕ್ಕಿಂತ ಅದಕ್ಕಿಂತ ನೀವು ನಾವು ಏನು ಫಿಕ್ಸ್ ಮಾಡಿದೀವಿ, ನಿಗದಿ ಮಾಡಿದೀವಿ, ನಿಗದಿಕ್ಕಿಂತ ನೀವು ಜಾಸ್ತಿ ಖರ್ಚು ಮಾಡಿದ್ದೀರಾ, ಇದು ನಿಮ್ಮ ಖುಷಿ. ಈಗ ನಾವು ಊಟ ಕೊಡ್ತೀವಿ, ನೀವು 100 ರೂಪಾಯಿ ಊಟ ಕೊಡಿ, ನೀವು 500 ರೂಪಾಯಿ ನೀವು ಊಟ ಕೊಟ್ರೆ ಇದು ನಿಮ್ಮ ಜವಾಬ್ದಾರಿ, ನಿಮ್ಮ ಪಾಕೆಟಿಂದ ಕೊಡಿ ಆಕ್ಚುಲಿ. ಸೊ ನಾವು BBMPಗೆ ಹಣ ಬಿಡುಗಡೆ ಮಾಡಿಲ್ಲ, ಅದು ಸತ್ಯ ಇಲ್ಲ.
ಆಲ್ಮೋಸ್ಟ್ 100%ಗಿಂತ ಜಾಸ್ತಿ ಅವರಿಗೆ ಅಡ್ವಾನ್ಸ್ ಆಗಿ ಹಣ ರಿಲೀಸ್ ಮಾಡಿದೆ. And if somebody is asking, we have asked them, ನಾವು ಆಡಿಟ್ ಮಾಡ್ತೀವಿ, ನೀವು ಹಣ ಎಲ್ಲೆಲ್ಲಿ ಖರ್ಚು ಮಾಡಿದ್ದೀರಾ, ಆಡಿಟ್ ಅಲ್ಲಿ ಯಾರು ತಪ್ಪು ಸಿಕ್ಕಿದ್ರೆ ಅವ್ರ ಮೇಲೆ ಕ್ರಮ ತಗೋತೀವಿ actually. So there is no truth in the allegation that money is not being released to the BBMP. That is far from truth.
Sir, ಈಗ 345 crores ಇದಾಗಿದೆ ಸರ್. ಬಹುಶಃ ಇದು ಇನ್ನು ಎಲೆಕ್ಷನ್ ಮುಗಿಯೋದಕ್ಕೆ ಇನ್ನೂ ಸಾಕಷ್ಟು ಇರುವ ಸಂದರ್ಭದಲ್ಲಿ ಬಹುಶಃ ಇದು ದಾಖಲೆ ಪ್ರಮಾಣದ ಕಂಪೇರಿಟಿವ್ ಪ್ರೀವಿಯಸ್ ಇಯರ್ಸ್ ಇದು 345 crores maximum ಅಂತ ಅನಿಸ್ತಾ ಇದೆ.
ಇದು ಅಸೆಂಬ್ಲಿಗೆ ಹೇಳ್ತಾ ಇದೀವಿ. ಹಾ, correct.
ಬಹುಶಃ ದಾಖಲೆ Sir,
Last 2000 assembly parliament constituency ಬರೀ 88 ಕೋಟಿ ಅಷ್ಟೇ ಸೀಸ್ ಆಯಿತು ಆಕ್ಚುಲಿ.
ಬಹುಶಃ ಇನ್ನೂ ಜಾಸ್ತಿ ಆಗ್ಬೋದು.
ಸರ್, ಇದು ಪ್ರೀವಿಯಸ್ ಎಲೆಕ್ಷನ್ಸ್ ತಾವು ಹೇಳಿದ್ರಿ 345 ಕ್ರೋರ್ಸ್, ಬೇಕಾದಷ್ಟು ಸೀಜರು ಎಲ್ಲ ಆಗಿದೆ. ಪ್ಯೂನಿಟಿವ್ ಆಕ್ಷನ್ಸ್ ಏನ್ ಕೋರ್ಟ್ ತಗೊಂಡಿದೆ?
ಈಗ in all the cases, like assembly election ಹೇಳಿದರೆ, ಇನ್ ಆಲ್ಮೋಸ್ಟ್ 90% ಕೇಸಲ್ಲಿ ಚಾರ್ಜ್ ಶೀಟ್ ಫೈಲ್ ಮಾಡಲಾಗಿದೆ. ಈಗ we have the information, ಬೇಕಾದ್ರೆ ನಾವು ಕೊಟ್ಟು ಹೋಗ್ತೀವಿ. In all the cases, barring I think 10% cases, all charge sheet is being filed. Inquiry ಮಾಡಿದ ಮೇಲೆ ಚಾರ್ಜ್ ಶೀಟ್ ಫೈಲ್ ಆಗಿದೆ. In most of the cases trial ಕೂಡ ನಡೀತಾ ಇದೆ. ಅಂಡ್ ಅಟ್ಲೀಸ್ಟ್ 40% ಕೇಸಲ್ಲಿ ಕನ್ವಿಕ್ಷನ್ ಆಗಿದೆ.
40% conviction.
ಕನ್ವಿಕ್ಷನ್ ಅಲ್ಲಿ ಬೇಸಿಕಲಿ ಈ ಫೈನ್ ಆಗುತ್ತೆ, or if the judge want think he can send to jail also actually, but most of the cases are come in the fine only.
Fine.
ಇದರ ಇದು ಕಾಂಪ್ರಮೈಸ್ ಆಗುತ್ತೆ ಕಿ ನಾವು ಒಪ್ಕೊಳ್ತೀವಿ ನನ್ನ ತಪ್ಪಾಯ್ತು ಅಂತ. ನಮ್ಮ court say you pay this much of fine, it's a conviction only. So almost 40% ಅಲ್ಲಿ ಕನ್ವಿಕ್ಷನ್ ಆಗಿದೆ. ಸೊ 18ದು, 2019ದು, 2023ದು ಎಷ್ಟು ಕೇಸ್ ಬುಕ್ ಆಯಿತು, ಎಷ್ಟು ಚಾರ್ಜ್ ಶೀಟ್ ಆಯಿತು, ಎಷ್ಟು ಟ್ರಯಲ್ ಆಯಿತು, ಎಷ್ಟು ಕನ್ವಿಕ್ಷನ್ ಆಯಿತು, ಎಷ್ಟು ಅಕ್ವಿಟ್ ಆಯಿತು, ಡೀಟೇಲ್ ಇದೆ. If you want, we can give you all that. So all cases will be tried till it is being finalised. Will follow it actually, follow ಮಾಡಿ.
And second thing, ಈಗ ಎಲೆಕ್ಷನ್ ಕ್ಯಾನ್ವಾಸಿಂಗ್ ನಲ್ಲಿ government officials or department officials are involved, ಒಬ್ಬ ಕ್ಯಾಂಡಿಡೇಟ್ ಪರವಾಗಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ ಅಂತ ಬ್ಯಾಂಗ್ಳೂರ್ ಸೌತ್ ಅಲ್ಲಿ ಒಂದು ಕಂಪ್ಲೇಂಟ್ ಆಯ್ತು. ಸಿಮಿಲರ್ಲಿ ಬೆಳಗಾಂದಲ್ಲಿ ಒಂದಾಯ್ತು, ಗುಲ್ಬರ್ಗಲ್ಲಿ ಮೂರು ಕೇಸ್ ಆಗಿದೆ. ಏನು ಆಕ್ಷನ್ ಇಲ್ಲ ಅವ್ರ ಮೇಲೆ, ಸ್ಕಾಟ್ ಫ್ರೀ.
नहीं, ಈಗ wherever there is a complaint regarding government official is participating in somebody's behalf, usually most of the cases complaint found wrong. One case, it came in the news that somebody is serving food to some politician. That person is already filed FIR, ಅವ್ರ ಮೇಲೆ FIR ಮಾಡಲಾಗಿದೆ actually. But in most of the cases, the allegation that somebody is participating used to comes to be false only actually. Nobody can dare only. So immediately ನಾವು FIR file ಮಾಡ್ತೀವಿ and he will face the department inquiry later only. It is a violation of conduct rules only.
Departmental enquiry.
ಹಾ, ಡಿಪಾರ್ಟ್ಮೆಂಟ್ ಇದರ ಆರ್ಕಿಟೆಕ್ಟ್ ಅಲ್ಲಿ ಕೂಡ ನಾವು ಆಕ್ಷನ್ ತಗೋತೀವಿ ಅವ್ರ ಮೇಲೆ.
ಸರ್ ನಮಸ್ತೆ ಸರ್, ಮಹಾದೇವಗೌಡ ಅಂತ, ಸಾಕ್ಷಾತ್ ಸುದ್ದಿ ದಿನಪತ್ರಿಕೆ ಸಂಪಾದಕ. ಈ ವರ್ಗಾವಣೆಗಳು, ಚುನಾವಣೆ ಸಂಬಂಧಪಟ್ಟ ವರ್ಗಾವಣೆಗಳು ಮಾಡಿರೋದು ತಮ್ಮ ಗಮನಕ್ಕೆ ಸರಿ ಅಂತ ಅನಿಸುತ್ತೆ ಬಿಬಿಎಂಪಿ 8 ವಲಯಗಳಲ್ಲಿ? ಫಾರ್ ಎಕ್ಸಾಂಪಲ್, ಮಹದೇವಪುರ ಕ್ಷೇತ್ರದಲ್ಲಿ 9 ವರ್ಷ, 10 ವರ್ಷ, 7 ವರ್ಷ ಮಹದೇವಪುರ ಝೋನ್ನಲ್ಲಿ ಅಲ್ಲೇ ಕೆಲಸ ಮಾಡಿರ್ತಕ್ಕಂಥದ್ದು ಇನ್ನೂ ಇದ್ದಾರೆ.
ಈಗ ತಾವು ಬಹುಶಃ ನಮ್ಮ ECI guidelines, commission guidelines ವರ್ಗಾವಣೆ ಬಗ್ಗೆ ಏನಿದೆ, ನನ್ನ ರಿಕ್ವೆಸ್ಟ್ ಇದೆ, ಸ್ವಲ್ಪ ಅದನ್ನ ತಾವು ಓದಿದ್ರೆ ಅದರಲ್ಲಿ ಏನಿದೆ, ಡೆಪ್ಟಿ ಕಮಿಷನರ್ ಹಿಡಿದು ತಹಸೀಲ್ದಾರ್ ವರ್ಗೆ ಮತ್ತು SP ಇಂದ ಹಿಡಿದು station incharge, PSI, police inspector ಅಂತ ಹಿಡಿದು ಯಾರು ಅವರ ಸ್ವಂತ ಜಿಲ್ಲೆಯಲ್ಲಿ ಇದ್ರೆ ಮತ್ತು ಕಳೆದ 4 ವರ್ಷದಲ್ಲಿ 3 ವರ್ಷ ಸತತವಾಗಿ ಅಲ್ಲಿ ಕೆಲಸ ಮಾಡಿದರೆ then ಅವರಿಗೆ ವರ್ಗಾವಣೆ ಮಾಡಬೇಕು. ಪ್ಲಸ್ ನಮ್ಮ ನೋಡಲ್ ಆಫೀಸರ್, ನಾವು ಒಂದು ಜಿಲ್ಲೆಯಲ್ಲಿ ಸುಮಾರು 16 ನೋಡಲ್ ಆಫೀಸರ್ ಅಪಾಯಿಂಟ್ ಮಾಡ್ತೀವಿ. ಅವರು ಕೂಡ ಈಗ ಆ ಜಿಲ್ಲೆಯಲ್ಲಿ ಇದ್ರೆ ಸತತ 3 ವರ್ಷ ಮತ್ತು ನೇಟಿವ್ ಡಿಸ್ಟ್ರಿಕ್ಟ್ ಇದ್ರೆ ಅವರಿಗೆ ವರ್ಗಾವಣೆ ಮಾಡಬೇಕು. ಇದು ಬಿಟ್ಟು ಬೇರೆ ಯಾರು ಈಗ some doctor, some engineer, some Purasabha bill collector, let me finish only, let me finish.
Assistant engineer.
ಈ ಪ್ರಕಾರ ಇದ್ರೆ, see, the purpose of transfer during election doesn't mean that ಇಡೀ ಅಡ್ಮಿನಿಸ್ಟ್ರೇಟಿವ್ ಥಿಂಗ್ should be ಅದನ್ನು ಉಲ್ಟಾ ಪಲ್ಟಾ ಮಾಡಬೇಕು, ಅದು ಇಲ್ಲ. ಆಕ್ಚುಲಿ ಯಾರು ನೇರವಾಗಿ ಎಲೆಕ್ಷನ್ ಕೆಲಸ ಮಾಡ್ತಾರೆ ಅವರಿಗೆ ನೀವು ಜಿಲ್ಲೆಯಿಂದ ಹೊರ ಹಾಕಬೇಕು ಅಂತ, that is there ಅಲ್ಲಿ. ಅದರ್ವೈಸ್ ಒಂದು ಜಿಲ್ಲೆಯಲ್ಲಿ ಸಪೋಸ್ 5,000 ಸಿಬ್ಬಂದಿಗಳಿದ್ರೆ 5,000 ಸಿಬ್ಬಂದಿ ನೀವು ಚೇಂಜ್ ಮಾಡಿಬಿಟ್ರೆ then election ನಡೆಸ್ಲಿಕ್ಕೆ ಆಗಲ್ಲ. ಸೊ ಈಗ ರಿಟರ್ನಿಂಗ್ ಆಫೀಸರು, SP, DCಗಳು, AC, ADC, tahsildar, SP, additional SP, DSP, sub inspector, inspector ಅವರೆಲ್ಲ ಇದ್ರೆ ಈಗ ಅವರು ನೇರ ಎಲೆಕ್ಷನ್ ಮಾಡ್ತಾರೆ. ಅವರಿಗೆ ಅವರು ಈ ನೇಟಿವ್ ಡಿಸ್ಟ್ರಿಕ್ಟ್ ಇದ್ರೆ, ಅದರ್ವೈಸ್ ಔಟ್ಸೈಡ್ ಅವರು 4 ವರ್ಷದಿಂದ ಮಿನಿಮಮ್ 3 ಇಯರ್ಸ್ ಇದ್ರೆ ಅವರಿಗೆ ಆಚೆ ಆಗೋದು. ರಿಮೈನಿಂಗ್ ಪೀಪಲ್ ಈಗ ಏನಿದೆ ಅವರಿಗೆ ಇದಕ್ಕೆ ಸಂಬಂಧ ಇಲ್ಲ ಆಕ್ಚುಲಿ, ಅವರಿಗೆ ಅವರು ಆಗ್ಲಿ. ಸೆಕೆಂಡ್ ಪಾಯಿಂಟ್, ಹೆಡ್ ಕ್ವಾರ್ಟರ್ ಬ್ಯಾಂಗ್ಳೂರಲ್ಲಿ ನಾವು ಈ ವರ್ಗಾವಣೆ ಇದನ್ನು ನಾವು ಮಾಡಲ್ಲ ಆಕ್ಚುಲಿ. ಸ್ಟೇಟ್ ಹೆಡ್ ಕ್ವಾರ್ಟರ್ ಅಲ್ಲಿ ಮಾಡ್ತಾ ಹೋದ್ರೆ ಈಗ ಇಡೀ ಬ್ಯಾಂಗ್ಳೂರ್ ಖಾಲಿ ಆಗುತ್ತೆ. ಈಗ ಬ್ಯಾಂಗ್ಳೂರಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರಿಗೆ ಈ ಝೋನ್ ಇಂದ ಈ ಝೋನ್ ಮಾಡಬಹುದು, otherwise it doesn't apply to state headquarter. ರಾಜಧಾನಿಯಲ್ಲಿ ಈ ವರ್ಗಾವಣೆ ಆಗಲ್ಲ. ಅದರ್ವೈಸ್ ಈ ಇಡೀ ಬ್ಯಾಂಗ್ಳೂರ್ ಪೊಲೀಸು ನಾವು ಔಟ್ಸೈಡ್ ಕಳಿಸ್ಬೇಕಾಗತ್ತೆ ಮತ್ತೆ ಅವರಿಂದ ಇದು ಮಾಡ್ಬೇಕಾಗುತ್ತೆ. ಸೊ ಹೆಡ್ ಕ್ವಾರ್ಟರ್ ಏನಿದೆ, ಸ್ಟೇಟ್ ಹೆಡ್ ಕ್ವಾರ್ಟರ್ ಅಲ್ಲಿ ಈ ವರ್ಗಾವಣೆ ಪಾಲಿಸಿ ಇದು ಆಗಲ್ಲ.
ಹಾಗಾದ್ರೆ ನಿಮ್ಮ ಪ್ರಕಾರ ಏಳು.
So, madam, so multiple cases near Mysore where tourists have been caught carrying 1 lakh.
ಯಾ ಕೇಳಿಸ್ತದೆ.
You know, the couple of cases on Twitter also they said 1 lakh, family of six that was traveling from Punjab, and they have been put into inconvenience. Is, I mean, is the discretion given to the people in the spot has led to this kind of cases?
ಈಗ I think ಇದು started one.
What, can you also shed light on what is the kind of cash that somebody?
Yeah, see, ಈಗ ಕ್ಯಾಶ್ ಬಗ್ಗೆ ನಾವು ಯಾವುದು ರೂಲ್ ಮಾಡಲ್ಲ ಆಕ್ಚುಲಿ. ಎಷ್ಟು ಕ್ಯಾಶ್ ನೀವು ಕ್ಯಾರಿ ಮಾಡ್ಬೋದು, it is income tax law. ಇದು ಎಲೆಕ್ಷನ್ ಆಗಲಿ, ನಾನ್ ಎಲೆಕ್ಷನ್ ಪೀರಿಯಡ್ ಆಗಲಿ, it is apply for all full year only. Election ಟೈಮಲ್ಲಿ ನಾವು ಇದನ್ನ Check ಮಾಡ್ತೀವಿ, ಕಟ್ಟುನಿಟ್ಟಾಗಿ ಚೆಕ್ ಮಾಡ್ತೀವಿ. ನೀವು ವಿದೌಟ್ ಎಲೆಕ್ಷನ್ ನೀವು 50,000ಕ್ಕಿಂತ ಕ್ಯಾರಿ ಮಾಡಿದ್ರೆ ಆವಾಗ ಕೂಡ it is violation under income tax only. So there is no ವ್ಯತ್ಯಾಸ. ಎಲೆಕ್ಷನ್ ಸೀಸನ್ ಆಗಲಿ, ನಾನ್ ಎಲೆಕ್ಷನ್ ಸೀಸನ್ ಆಗಲಿ, that is a law is a law. But your main question is that first instance was happen in, I think, somewhere in Tamil Nadu, and immediately Kodaikanal, that some tourist was being hassled, ನೀವು ಅಷ್ಟು ಯಾಕೆ ಕ್ಯಾರಿ ಮಾಡ್ತಾ ಇದ್ದೀರಾ and all those things. Immediately commission issued a further guidelines. ಈ ಪಿಲ್ಗ್ರಿಮ್ಸ್ ಆಗಲಿ, ಟೂರಿಸ್ಟ್ ಆಗಲಿ, ಈಗ ಅವ್ರ ಹತ್ರ 50,000, 80,000, 1 ಲಕ್ಷ ಇದ್ರೆ it definitely not related to election. Don't harass them, and our local team should be sensitise. ಅದೇ ಪ್ರಕಾರ ನಾವು ಎಲ್ಲ ನಮ್ಮ ಟೀಮ್ ಹೇಳಿದ್ದೀವಿ, please use your common sense. If a person is going, suppose ಬ್ಯಾಂಗ್ಳೂರಿಂದ ಯಾರು ಬ್ಯಾಂಗ್ಳೂರ್ಗೆ ಸಪೋಸ್ ಯಾರು ಪಿಲ್ಗ್ರಿಮ್ಗೆ ಹೋಗ್ತಾ ಇದ್ರೆ, is carrying some cash for family and for urgency. It is not related to election. Why are you harassing them? So we have told all deputy commissioner to sensitize all our FST and SST. ಈ ಪ್ರಕಾರ ಯಾವುದು if some complaint to come to us, we'll take action against the DC only. It is a DC's responsibility. So we have told, and if it come to our knowledge, we'll take action against those people also. We are ready to do that.
Because there were a couple of cases, travelers coming from Punjab, they have been stuck in Mysore for 4 days. And once they go in front of the grievance cell, so the CEO of Mysore says, no, no problem, take it. So this family has gone to Taluk office, then gone to Treasury, and then Treasury they have been told, you get the same cop who caught you, and same election official, is their responsibility to run around. They have been stuck for 4 days.
No. It is a grievance committee. If he goes to grievance committee, is it their responsibility to check it actually. I think.
No, actually, after grievance committee has given them the clean chit to take that money back, they have been running around.
We'll check it only.
Okay, last two questions.
Sir, Congress party filed a petition with you accusing BJP of playing foul play in house voting.
No,
ನಿನ್ನೆ ಆಯ್ತು.
Yeah.
Okay. So ನಿನ್ನೆ two parties have given complaint, Congress and I think Aam Aadmi Party, that in Bangalore South Parliamentary Constituency, Rajajinagar ward number 118ಅಲ್ಲಿ ಒಂದ್ ಮನೆಯಲ್ಲಿ ವೋಟಿಂಗ್ ಮಾಡಿದಾಗ there was one person belong to one BJP party was present and that your procedure was being violated ಅಂತ ಒಂದು ಕಂಪ್ಲೇಂಟ್ ಇತ್ತು. ಈ ಕಂಪ್ಲೇಂಟ್ ಮಾಡಿದ ಮೇಲೆ ARO has done inquiry. We have taken report from micro observer who is the central government employee, is not a state government employee, plus video recording. All home voting will be 100% video record ಆಗುತ್ತೆ. So video evidence ನೋಡಿ, it is very clear that secrecy of voting is not compromised at all. Strictly it was done with all the secrecy only, and when the voting was done, other than the family member and the polling party, there's nobody else was present. That fellow might be in the vicinity of the house, that is a different issue. But when the vote was being casted, other than the family member and the voter and our polling party, nobody else was present. So no undue influence and no secrecy of voting is being compromised. So there is no issue in that actually. But the other issue is that why he was in the vicinity, why that person is not having that card and all that, that will be further inquired. But our basic concern was whether the secrecy is being violated or not. That is very, very clear from the video evidence that it is not compromised at all, and there is no undesired person present when the vote is being casted in the room actually. So it is like that.
False complaint.
ಮೇಲೆ ಫಾಲ್ಸ್ ಕಂಪ್ಲೇಂಟ್
ಒಬ್ರು ಒಬ್ರು ಸರ್, ಅವರು ಹೇಳಿ ಸರ್.
ಸರ್, ಈ ಬೆಂಗಳೂರಲ್ಲಿ IEC activities ಕಡಿಮೆ ಇದೆ ಅಂತಾರೆ ಒಂದು. ಎರಡನೇದು ಇದು ಕೂಡ ಪರ್ಸೆಂಟೇಜ್ ಕೂಡ ಬೆಂಗಳೂರಲ್ಲೇ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಏನ್ ಕ್ರಮ ತಗೊಳ್ಳಿ?
ಸೊ ನಿಮ್ ಪ್ರಕಾರ ನಾವು ಈಗ ನಮ್ಮ ಸ್ವೀಪ್ ಆಕ್ಟಿವಿಟಿ ಕಡಿಮೆ ಇದೆ ಬೆಂಗಳೂರಲ್ಲಿ ಹೇಳೋ ನಮ್ಮ
ಬಹಳ ಕಡಿಮೆ ಇದೆ.
ಅಲ್ಲ, sir, add to that actually, conducting election and polling ಅದನ್ನ ಬಿಟ್ರೆ ಎಲ್ಲೋ ಒಂದ್ ಕಡೆ ಇವತ್ತಿಗೆ ಒಂದು ಅನಿಸ್ತಿಲ್ವಾ, ಎಲ್ಲಾ ನಮ್ಮ ದೇಶದ ಜನರು ಬಂದ್ಬಿಟ್ಟು ವೋಟ್ ಮಾಡ್ಲಿಕ್ಕೆ ಅಂತ ಏನಾದ್ರು ಒಂದು ಮನಸ್ಥಿತಿ ಕ್ರಿಯೇಟ್ ಮಾಡ್ಬೇಕು, ಅದು ಎಲೆಕ್ಷನ್ ಕಮಿಷನ್ ಜವಾಬ್ದಾರಿ ಅಂತ ಅನಿಸ್ತಿಲ್ವಾ?
ಅಂದ್ರೆ ನಾವು ಮಾಡ್ತಲ್ಲ, ಈಗ ಅವೇರ್ ಮಾಡ್ಬೇಕಾಯ್ತು, ಮಾಡಿಲ್ಲ ಅಂತ, ಮಾಡ್ತಲ್ಲ ಅಂತ ತಗೋತಾರೆ.
ಅವೇರ್ ಮಾಡ್ಬೇಕು ಅಂತ.
ಓಕೆ, ಈಗ ನಮ್ಮಲ್ಲಿ ಬ್ಯಾಂಗ್ಳೂರಲ್ಲಿ ಸುಮಾರು 8,000ಕ್ಕಿಂತ ಜಾಸ್ತಿ ಮತಗಟ್ಟೆಗಳಿವೆ. 28 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಇದೆ, ಸುಮಾರು 3 ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಇದೆ. ಈಗ ಅಸೆಂಬ್ಲಿಯಲ್ಲಿ ನಮ್ಮಲ್ಲಿ ಸುಮಾರು 54% ಅಷ್ಟು ವೋಟಿಂಗ್ ಆಯಿತು ಇದರಲ್ಲಿ. ಸೊ ಇದರಲ್ಲಿ ಸ್ಪೆಸಿಫಿಕಲಿ ಬೊಮ್ಮನಹಳ್ಳಿ, ದಾಸರಹಳ್ಳಿ, CV Raman Nagar, ಅದು ಅದಕ್ಕಿಂತ ಕಡಿಮೆ 47-48% ಅಷ್ಟೇ ಆಯಿತು. ಸೊ ನಾವು ಫಸ್ಟ್ ಏನಿದೆ, ಈ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾವ ಮತಗಟ್ಟೆಗಳಲ್ಲಿ ಅದಕ್ಕಿಂತ ತೀರಾ ಕಡಿಮೆ ವೋಟಿಂಗ್ ಪರ್ಸೆಂಟ್ ಎಲ್ಲಿ ಆಯಿತು ಅಂತ 30%, 35% ಅದಕ್ಕಿಂತ ಕಡಿಮೆ ಇದ್ರೆ ಅದನ್ನು ಫಸ್ಟ್ ಗ್ರೂಪ್ ಮಾಡ್ತೀವಿ. ಸೊ ಆಲ್ಮೋಸ್ಟ್ ಸುಮಾರು 3,500 ಅಷ್ಟು ಪೋಲಿಂಗ್ ಸ್ಟೇಷನ್. ಅದರಲ್ಲಿ ನಾವು ಸ್ಪೆಷಲ್ ಅರೇಂಜ್ಮೆಂಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಮನೆ ಮನೆಗೆ ಹೋಗ್ತಾ ಇದ್ದೀವಿ. Each and every house we are going and we are checking what is the reason for low percentage in these polling station. So ಅಲ್ಲಿ ಒಂದು ಫೇಸ್ ಟು ಫೇಸ್ ನಾವು ಇದನ್ನು ಮಾಡ್ತಾ ಇದ್ದೀವಿ ಅಲ್ಲಿಗೆ. ಮತ್ತು ಈಗ all social media, then all malls, cinema halls, hoarding ಈಗ ಆಗ್ತಾ ಇದೆ, ನಾವು ಪುಟಪ್ ಮಾಡ್ತಾ ಇದೀವಿ. ಅದ್ ಮುಖಾಂತರ ಈಗ ನೆಕ್ಸ್ಟ್ 10 ಡೇಸ್ ಏನಿದೆ ಇದು ಫುಲ್ ಪೀಕ್ ಅಲ್ಲಿ ಆಗುತ್ತೆ. ಮತ್ತೆ ನಾವು BWSSB ಮತ್ತು ಬೆಸ್ಕಾಂ ಮುಖಾಂತರ ಆಲ್ಮೋಸ್ಟ್ 20ನೇ ತಾರೀಕಿಂದ ಇದನ್ನು ಸ್ಟಾರ್ಟ್ ಮಾಡ್ತೀವಿ, sending the SMS to all the voters, because all customers of BESCOM, BWSSB ಅವ್ರ ನಂಬರ್ ಅವ್ರ ಹತ್ರ ಇದೆ, ನಾವು ತಗೊಳ್ಳಲ್ಲ, ಅವರಿಗೆ ನಮ್ಮ ಮೆಸೇಜ್ ಅನ್ನು ಕೊಡ್ತೀವಿ, ಅವರು ಅವರ ಕಸ್ಟಮರ್ ಕಳಿಸ್ತಾರೆ. ಪ್ಲಸ್ ನಮ್ಮ ಈ ಮಿಲ್ಕ್ ಪ್ಯಾಕೆಟ್ಸು, ಕಮರ್ಷಿಯಲ್ ಮತ್ತು ಆಲ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಯಾರ ಹತ್ರ ಇದು ಡೀಟೇಲ್ಸ್ ಇದೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಲಿ, ಅವ್ರ ಮುಖಾಂತರ ನೇರವಾಗಿ SMS ಕಳಿಸ್ತೀವಿ ವೋಟರ್ಸ್ಗೆ. ಸೊ ನಾವು ಈಗ ತಾವು ಬಹುಶಃ ಔಟ್ಸೈಡ್ ಈಗ you are saying that visible ಇಲ್ಲ, but we are more focusing on problem ಎಲ್ಲಿ ಜಾಸ್ತಿ ಇದೆ, ಯಾರಿಗೆ ಇದು ವೋಟಿಂಗ್ ಯಾವ ಏರಿಯಾದಲ್ಲಿ ಕಡಿಮೆ ಆಗಿದೆ ಅಲ್ಲಿ ನಾವು ಮನೆ ಮನೆಗೆ ಹೋಗಿ ಮಾಡ್ತಾ ಇದ್ದೀವಿ. ಮತ್ತು ಆಲ್ ಅಪಾರ್ಟ್ಮೆಂಟ್ಸ್ RW ಸೆಕ್ರೆಟರಿಯಿಂದ ಆಲ್ರೆಡಿ ನಮ್ದು ಇದು ನಡೀತಾ ಇದೆ, ಕೋಆರ್ಡಿನೇಷನ್ ನಡೀತಾ ಇದೆ. BBMP commission ಖುದ್ದಾಗಿ ಎಲ್ಲ RWSಗೆ ಹೋಗಿ ಅವರಿಗೆ ಮಾತಾಡ್ತಾ ಇದ್ದಾರೆ. Plus all these IT and BT ಕಂಪ್ನೀಸ್ಗೆ CEOಗೆ ನಮ್ಮಿಂದ ನಾವು ಒಂದು ಪತ್ರ ಬರಿತೀವಿ ಮತ್ತು IT BT department ನೇರವಾಗಿ ಅವರಿಗೆ ಪತ್ರ ಬರಿತೀವಿ that they should encourage their voters. But still if the feeling is that ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕು, ಖಂಡಿತ the point is noted, will see that visibility ಸ್ವಲ್ಪ ಜಾಸ್ತಿ ಆಗಲಿ ಅಂತ ಇದು ಮಾಡ್ತೀವಿ.
Sir,
ಅವ್ರದ್ದು ಒಂದು ಕ್ವಶನ್ ಆಮೇಲೆ ತಗೊಂತೀವಿ.
ಈ ಫಾಲ್ಸ್ ಕಂಪ್ಲೇಂಟ್ ಕೊಟ್ಟರು, ಅದ್ರದ್ದು ಎನ್ಕ್ವೈರಿ ಆಯ್ತಾ?
ಅಲ್ಲಿ ಏನು ತಪ್ಪಿಲ್ಲ ಅಂತ ಪ್ರೂವ್ ಆಯ್ತು. ಫಾಲ್ಸ್ ಕಂಪ್ಲೇಂಟ್ ಕೊಟ್ಟ ಮೇಲೆ what is the action taken? Reprimand ಮಾಡಿದ್ರೆ ಅವನಿಗೆ? ಇಲ್ಲ.
ಫಾಲ್ಸ್ ಕಂಪ್ಲೇಂಟ್ಗೆ ನಾವು ಯಾವುದು ಮಾಡಲ್ಲ. ನಮ್ದು ತಪ್ಪಿದ್ರೆ will correct it. ನೀವು ಸ್ವಲ್ಪ ಸಬ್ ಮಾಡಿ ಫಾಲ್ಸ್ ಕಂಪ್ಲೇಂಟ್ ಅವ್ರ ಮೇಲೆ ನಾವು ಏನು ಕ್ರಮ ತಗೊಳ್ಳಲ್ಲ.
Sir, coming back to that question,
ಅವ್ರದ್ದು ಒಂದು.
ಸರ್, IT ಬಿಟಿಗಳು ಹೇಳಿದ್ರಲ್ಲ ನೀವು, IT ಬಿಟಿಗಳಲ್ಲೇ ಹೆಚ್ಚಿನ ಪ್ರಮಾಣದಲ್ಲಿ ವೋಟಿಂಗ್ ಆಗಲ್ಲ ಸರ್.
ಅದೇ ಅದನ್ನ ಹೇಳ್ತಾ ಇದೀವಿ.
ಏನ್ ಮಾಡ್ಬೋದು?
ಅದನ್ನ ಹೇಳ್ತಾ ಇದೀವಿ. ಈಗ ಆ ಆಫೀಸ್ಗೆ, ಅವರ ಹೆಡ್ ಆಫ್ ಆಫೀಸ್ಗೆ ಅಪ್ರೋಚ್ ಮಾಡಿ ಅವರ ಸಿಬ್ಬಂದಿಗಳಿಗೆ ಬಂದು ರಜಾ ಕೊಡಬೇಕು. ರಜಾ, ನಾವು ರಜಾ ಘೋಷಣೆ ಮಾಡಿದ್ದೀವಿ ಕಡ್ಡಾಯವಾಗಿ ನೀವು ರಜಾ ಕೊಡಬೇಕು. ರಜಾ ಕೊಡಲಿಲ್ಲ ಅಂದ್ರೆ will take action as per the labour act and all those thing. Plus ನೀವು ನಿಮ್ಮ ಸಿಬ್ಬಂದಿಗಳಿಗೆ ಎಂಕರೇಜ್ ಮಾಡಿ. ಈಗ ನೀವು ಮನೆಯಿಂದ ಕೆಲಸ ಮಾಡಿಯಪ್ಪ, ನೀವು ಇಲ್ಲಿ ಬರಲ್ಲ, ಮನೆಯಿಂದ ಕೆಲಸ ಮಾಡಿ, ಅದು ಪ್ರಕಾರ ಬೇಡ. ರಜಾ ಮೀನ್ಸ್ ರಜಾ ಓನ್ಲಿ. ಮತ್ತು ನೀವು ಎಂಕರೇಜ್ ಮಾಡಬೇಕು ಸಕ್ರಿಯವಾಗಿ. ಅದು ಅವರಿಗೆ ಹೇಳ್ತೀವಿ, IT department ಹೇಳ್ತೀವಿ, ನಾವು ಕೂಡ ನೇರವಾಗಿ ಪತ್ರ ಬರೀತೀವಿ.
ನೀವು ಹೇಳ್ತೀರಿ ಸರ್, ಅಲ್ಟಿಮೇಟ್ ಏನಾಗ್ತದೆ sir?
Ultimately, see, as a citizen it is your choice. ಈಗ ನಾವು ನಮ್ಮ ಕೆಲಸ ಮಾಡೋದು,
ಮತದಾನ sir.
That is law makers ಹೇಳ್ಬೇಕು ತಾವು ಅವರಿಗೆ.
ಅಲ್ಲ, ಎಲೆಕ್ಷನ್ ರಿಫಾರ್ಮ್ಸ್ ಆಗ್ಬೇಕು.
ಸೊ ಲಾ ಮೇಕರ್ಸ್ ಹೇಳ್ಬೇಕು ತಾವು. ತಾವು ಈಗ ಆಯ್ಕೆ ಮಾಡ್ತೀರಾ, ಈಗ ಅವರಿಗೆ ನೀವು ಕೇಳಿ ಈ ಪ್ರಕಾರ ಮಾಡಿ.
Bengaluru rural,
ಅವ್ರು
Mandya and
sir, ಈಗ ಅವ್ರು ರಜೆ ಕೊಡ್ಬೇಕಂತ ಹೇಳಿದ್ರೆ, ರಜೆ ಕೊಟ್ಟು ಹಿಂದಿನ ದಿನ ಬೆಂಗಳೂರು ಬಿಟ್ಟು ಹೋಗ್ತಾ ಇದಾರೆ ಸರ್ ಅವರು. ಮೂರ್ ಮೂರ್ ದಿನ ರಜೆನ ಎಂಜಾಯ್ ಮಾಡ್ಕೊಂಡು ಮತ್ತೆ ಸೋಮವಾರ ಮಂಗಳವಾರ ವಾಪಸ್ ಬೆಂಗಳೂರು ಬರ್ತಾರೆ. ಅವಾಗ ನೋಡ್ತೀರಾ ಇವಾಗ ಟ್ರಾಫಿಕ್ ಎಷ್ಟಾಗುತ್ತೆ, ಹೋಗಕ್ಕೆ ಟ್ರಾಫಿಕ್ ಆಗುತ್ತೆ, ಬರೋ ಅಲ್ಲೇ ಗೊತ್ತಾಗ್ಬಿಡುತ್ತೆ ಸರ್ ಎಷ್ಟು ಜನ ವೋಟಿಂಗ್ ಮಾಡ್ತಾರೆ ಅನ್ನೋದು. ಅದಕ್ಕೆ ಕಡ್ಡಾಯ ಮತದಾನ ಅಂತ ಏನಾದ್ರು
ಈಗ ಲಾಸ್ಟ್ ಟೂ ಕ್ವಶನ್ಸ್.
ಫಸ್ಟ್ ಅವ್ರದ್ದು.
Sir, of the 14 constituencies, how many constituencies have you identified having low voter turnout? How many polling booths are
ಈಗ ನಮ್ಮಲ್ಲಿ 43 ಅರ್ಬನ್ ಕಾನ್ಸ್ಟಿಟ್ಯೂನ್ಸಿ ಇದೆ, ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ. 43 ಅರ್ಬನ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ಅವರೇಜ್ ಇದೆ 2019 ಅಲ್ಲಿ 68% ನಮ್ಮ ಅವರೇಜ್, ಸ್ಟೇಟ್ ಅವರೇಜ್ ಇತ್ತು. ಅದಕ್ಕಿಂತ ಕಡಿಮೆ ಇದೆ. So it is a problem in the urban constituency.
What has been the state average? 54%.
68% 2019 ಅಲ್ಲಿ. ಸೊ ಈ 68%ಗಿಂತ ಕಡಿಮೆ ಇರುವ 43 ಅರ್ಬನ್ ಕಾನ್ಸ್ಟಿಟ್ಯೂನ್ಸಿ, ಅಂದ್ರೆ ಅರ್ಬನ್ ಬೇಸ್ ಪಟ್ಟಣ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ, ಅಲ್ಲಿ ಒಂದು ಸಮಸ್ಯೆ ಇದೆ. ಮತ್ತು ನಮ್ಮ ಕಲ್ಯಾಣ ಕರ್ನಾಟಕ ರೀಜನ್ ಅಲ್ಲಿ, ಇನ್ಕ್ಲೂಡಿಂಗ್ ಬಿಜಾಪುರ ಅಲ್ಲಿ, ಅದರಲ್ಲಿ ಕೂಡ ನಮ್ಮ ಸ್ಟೇಟ್ ಅವರೇಜ್ಗಿಂತ ಕಡಿಮೆ ಇರುತ್ತೆ. ಅಲ್ಲಿ ಬೇಸಿಕ್ ಯೂಶಲಿ ಮೈಗ್ರೇಷನ್ ಒಂದು ಇಶ್ಯೂ ಇರುತ್ತೆ ಮತ್ತು ಈ ಬೇಸಿಗೆಯಲ್ಲಿ ಸ್ವಲ್ಪ ಒಂದು ಗೆಟ್ ಇದು ಇರುತ್ತೆ ಫೀರ್ ಅಲ್ಲಿ. So we are attending those issues, migration issue ಆಗಲಿ ಮತ್ತೆ facility on the poll day, ಅದನ್ನು ಇನ್ಕ್ರೀಸ್ ಮಾಡ್ತೀವಿ. So we are attending on those issues.
So how many in Karnataka, Kalyan Karnataka, sir? 43 urban constituencies also include Kalyan Karnataka or?
ಹಾ, ಅದರಲ್ಲಿ 43 ಅರ್ಬನ್ ಅಲ್ಲಿ ಕೂಡ ಅಲ್ಲಿ ಬರುತ್ತೆ ಅವರಿಗೆ. So 28 itself is in Bangalore itself only, all 28. Then ಮೈಸೂರಲ್ಲಿ ಮೂರಿದೆ, ಮ್ಯಾಂಗ್ಳೂರಲ್ಲಿ ಒಂದೆರಡು ಇದೆ, ತುಮಕೂರು ಅರ್ಬನ್, ತುಮಕೂರು ಕಾರ್ಪೊರೇಷನ್, ದಾವಣಗೆರೆ ಕಾರ್ಪೊರೇಷನ್, ಬೆಳಗಾವಲ್ಲಿ north south central, Gulbarga north south. ಈ ಪ್ರಕಾರ ಪಟ್ಟಣದಲ್ಲಿ ಯಾವ ಕಾನ್ಸ್ಟಿಟ್ಯೂನ್ಸಿ ಇಲ್ಲ ಅಲ್ಲಿ. So all 43 urban constituency plus Kalyana ಕರ್ನಾಟಕದಲ್ಲಿ ಅದರ್ then urban also ಬೇರೆ ಕಾನ್ಸ್ಟಿಟ್ಯೂನ್ಸಿ ಕೂಡ ನಮ್ಮ ಸ್ಟೇಟ್ ಅವರೇಜ್ಗಿಂತ ಕಡಿಮೆ ಮತದಾನ ಇದೆ.
So what below 68 means, will it also be around 30, 40 also?
ಅದನ್ನು ಹುಡುಕಿದ್ದೀವಿ. ಆಲ್ಮೋಸ್ಟ್ 5,000 ಪೋಲಿಂಗ್ ಸ್ಟೇಷನ್ ನಾವು ಈ ನಮ್ಮ 30-35% ಏನಿದೆ, ಆಲ್ರೆಡಿ ನಾವು ಆಲ್ಮೋಸ್ಟ್ 5,000 ಪೋಲಿಂಗ್ ಸ್ಟೇಷನ್ ಹುಡುಕಿದ್ದೀವಿ. ಅದನ್ನೇ ನಾವು ಸ್ಪೆಷಲ್ ಮನೆ ಮನೆಗೆ ಹೋಗಿ ಅದನ್ನ ಮನವರಿಕೆ ಮಾಡ್ತಾ ಇದ್ದೀವಿ.
ಸರ್, ಬೆಂಗಳೂರು ರೂರಲ್ ಮತ್ತೆ ಮಂಡ್ಯ.
ಹೌದೌದು.
Especially
KAS, IAS, IPS officer ಎಲ್ಲಿದ್ದಾರೆ ಬೆಂಗಳೂರು ನಗರದಲ್ಲಿ ಬೇರೆ ಸಿಟಿಯಲ್ಲಿ, ಸ್ಪೆಷಲಿ ಅವರು ಆ ಜನ ವೋಟ್ ಮಾಡಕ್ ಬರ್ತಾ ಇಲ್ಲ. ಆ ಅಫಿಷಿಯಲ್ಸ್, ರಿಟೈರ್ಡ್ ಅಫಿಷಿಯಲ್ಸ್ಗೆ ಏನಾದ್ರು ನಿಮ್ಮ ಕಡೆಯಿಂದ ವಿಶೇಷವಾಗಿ ಏನು ಮಾಡಿದ್ರು?
ನಮ್ಮ ಅಸೋಸಿಯೇಷನ್ ಮುಖಾಂತರ ನಾವು ಲೆಟರ್ ಕಳಿಸ್ತೀವಿ ಎಲ್ಲರಿಗೆ. Good suggestion.
ಜನ ಇದ್ರೆ ಬರ್ತಿಲ್ಲ.
So
Will separate letter.
ಏನ್ ಆಪ್ಷನ್ಸ್ ಬರಲ್ಲ.
Bengaluru rural and Mandya, they are turning out to be hyper sensitive, entire constituency. Any special attentions, extra care?
ಈಗ already our police observer is there. ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಪೊಲೀಸ್ ಅಬ್ಸರ್ವರ್ ಇರ್ತಾರೆ. ಪೊಲೀಸ್ ಅಬ್ಸರ್ವರ್ ಮತ್ತು SP ಸೇರಿ ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾವ ಪ್ರಕಾರ ಭದ್ರತೆ ಮಾಡಬೇಕು ಅಂತ ಅವ್ರು ತೀರ್ಮಾನ ಮಾಡ್ತಾರೆ. ಅವ್ರು ಏನ್ ಕೇಳ್ತಾರೆ ಅದು ಅಷ್ಟು ನಾವು ಭದ್ರತೆ ಸಿಬ್ಬಂದಿ ಕೊಡ್ತೀವಿ. So as per the sensitivity will take care ನಮಗೆ. ಅಂಡ್ ಕ್ಯಾಂಡಿಡೇಟ್ ಆಲ್ಸೋ ಅವರ ವರಿ ಲಿಸ್ಟ್ ಅನ್ನ ಅವರಿಗೆ ಕೊಡ್ಬೋದು, ರಿಟರ್ನಿಂಗ್ ಆಫೀಸರ್ ಕೊಡ್ಬೋದು, ಪೊಲೀಸ್ ಆಫೀಸರ್ ಕೊಡ್ಬೋದು. ನಮಗೆ ಈ ಪೋಲಿಂಗ್ ಸ್ಟೇಷನ್ ಅಲ್ಲಿ, ಈ ವಿಧಾನಸಭಾ ಸ್ವಲ್ಪ ಸ್ಪೆಷಲ್ ವ್ಯವಸ್ಥೆ ಮಾಡಬೇಕು, ಅದು ಕೂಡ ಅವ್ರು ಕೊಡ್ಬೋದು. So they will take care of that actually.
Sir, sensitive ಅಂತ ಅಂತಂದು ಏನಾದ್ರು ಮಾಡಿದ್ರೆ ಕಾನ್ಸ್ಟಿ ಅಲ್ಲ, 28 ಕಾನ್ಸ್ಟಿಟ್ಯೂನ್ಸಿ ಪೈಕಿ ತುಂಬಾ ಸೆನ್ಸಿಟಿವ್ ಅನ್ನುವಂತ ರೀತಿಯಲ್ಲಿ ಏನಾದ್ರು
Both number actually ಹೇಳಲ್ಲ, ನೀವು ಮಾಡಿದೀವಿ. that usually ನಾವು ಪಬ್ಲಿಕ್ ಅಲ್ಲಿ ಹೇಳಲ್ಲ, ನಾವು ಅರೇಂಜ್ಮೆಂಟ್ ಮಾಡ್ತೀವಿ. Whatever is there will arrangement. Candidate can give their worry list to the observers. Sir, ಇದರಲ್ಲಿ ಈ ಏರಿಯಾದಲ್ಲಿ ನಮಗೆ ಜಾಸ್ತಿ ಭದ್ರತೆ ಬೇಕು, ಈ ಏರಿಯಾದಲ್ಲಿ ನಮಗೆ ಜಾಸ್ತಿ ಇದು ಬೇಕು ಕೊಡ್ತಾರೆ, ಅವರು ನೇರವಾಗಿ ಅವರಿಗೆ ಕೊಡ್ತಾರೆ.
ಕೊಟ್ಟಿದ್ದಾರೆ ಸರ್ ಯಾರಾದ್ರು?
ಮತ್ತೆ ಆಲ್ಮೋಸ್ಟ್ 50% ಅಲ್ಲಿ ನಮ್ಮ ವೆಬ್ ಕಾಸ್ಟಿಂಗ್ ಆಗುತ್ತೆ. ಈಗ ನಮ್ಮಲ್ಲಿ 52,000 ಏನಿದೆ, ಅಲ್ಲಿ ಸುಮಾರು 30,000 ಪೋಲಿಂಗ್ ಸ್ಟೇಷನ್ ಅಲ್ಲಿ ನಾವು ವೆಬ್ ಕಾಸ್ಟಿಂಗ್ ಮಾಡ್ತೀವಿ. ಸೊ ನೇರವಾಗಿ ರಿಟರ್ನಿಂಗ್ ಆಫೀಸರ್ ನೇರವಾಗಿ ನೋಡ್ಬೋದು, ನಾವು ಕೂಡ ನೇರವಾಗಿ ನೋಡ್ತೀವಿ ಏನ್ ನಡೀತಾ ಇದೆ ಅಂತ.
Last
ಸರ್, ಬೆಂಗಳೂರು ನೀರಿನ ಸಮಸ್ಯೆ ಇರೋದ್ರಿಂದ ಲೇಔಟ್
ಲಾಸ್ಟ್
ಸರ್, ಈಗ ಚುನಾವಣೆ ಇದರಲ್ಲಿ 55%, 41% ಒಳಗಡೆ ಆದ್ರೆ ಅದ್ರ ಜೊತೆಲಿ ಬರೀ ಮೂರ್ ಟರ್ಮ್ ಓಟ್ ಹಾಕ್ತಾ ಇರೋರ್ಗೆ ನೀವು ಚುನಾವಣಾಧಿಕಾರಿಯಾಗಿ ಒಂದು ಆಕ್ಷನ್ ತಗೋಬೋದಲ್ವಾ? ಅವ್ನು ನೋಟಿಸ್ ಜಾರಿ ಮಾಡೋದೇ ಇಲ್ಲ, ಅವ್ರನ್ನ ಇದು ಮಾಡೋದು.
ಮೂರ್ ಸಾರಿ ಓಟ್ ಹಾಕ್ತಾ ಇದ್ರೆ ಆಕ್ಷನ್ ತಗೋಬೇಕಂತ ನೀವು.
ಅದೇ ಈಗ ನಾವು ಒಂದು ಸಿಬ್ಬಂದಿಗಳು ಲಾ ಏನ್ ಮಾಡ್ಬೇಕು, ಲಾ ಮೇಕರ್ಗೆ ತಾವು ಕೇಳ್ಬೇಕು.
ರಿಫಾರ್ಮ್ಸ್.
ಈಗ ತಾವು ಆಯ್ಕೆ ಮಾಡ್ತಾ ಇದೀರ ಲಾ ಮೇಕರ್, ಆ ಲಾ ಮೇಕರ್ಗೆ ತಾವು ಇದನ್ನ ಕೇಳ್ಬೇಕು, ಒತ್ತಾಯ ಮಾಡ್ಬೇಕು. ಈಗ ಯಾರು ನಮ್ಮ ಸಂಸದಲ್ಲಿ ತಾವು ಆಯ್ಕೆ ಮಾಡ್ತಾ ಇದ್ದೀರಾ, ಇದರಲ್ಲಿ ನಮ್ಮ ವಿಧಾನಸಭೆಯಲ್ಲಿ ಯಾರಿಗೆ ಆಯ್ಕೆ ಮಾಡ್ತೀರಾ, ಲಾ ಮೇಕರ್ ಯಾರಿದ್ದಾರೆ ಆ ಒತ್ತಡ ಅವ್ರ ಮೇಲೆ ಮಾಡ್ಬೇಕು.
ಸರ್, ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ಇರೋದ್ರಿಂದ ಲೇಔಟ್ಗಳು, ಅಪಾರ್ಟ್ಮೆಂಟ್ಗಳವರು ಮತದಾನವನ್ನ ಬಹಿಷ್ಕಾರ ಆಗ್ತಂತ ಸ್ಥಿತಿಗೆ ತಲುಪಿದ್ದಾರೆ.
ಲಾಸ್ಟ್ ಕ್ವಶನ್ ಸರ್. ಈಗ ಒಂದೆರಡು ಆಲ್ರೆಡಿ ಎಲ್ಲೆಲ್ಲಿ ಇಡೀ ರಾಜ್ಯಕ್ಕೆ ಹಲವಾರು ಮೂಲೆಗಳಲ್ಲಿ ಈ ಪ್ರಕಾರ ತಾವು ಡೈಲಿ ನೋಡಿದರೆ ಪತ್ರಿಕೆಯಲ್ಲಿ ಸುದ್ದಿ ಬರ್ತಾ ಇದೆ, ನಮ್ಮಲ್ಲಿ ಬೇಸಿಕ್ ಫೆಸಿಲಿಟೀಸ್ ಇಲ್ಲ, ನಾವು ಬಹಿಷ್ಕಾರ ಮಾಡ್ತೀವಿ, ನಮ್ಮಲ್ಲಿ ನೀರಿಲ್ಲ ಬಹಿಷ್ಕಾರ ಮಾಡ್ತೀವಿ.
ಅಂತವ್ರಿಗೆ ಏನಾದ್ರು ಹೇಳ್ತೀರಾ? ಮತ್ತೆ ಜಲಮಂಡಳಿಗೆ ಏನಾದ್ರು
ಅದರಲ್ಲಿ ಯೂಶುವಲಿ ನಾವು ನಮ್ಮ ಸಿಬ್ಬಂದಿಗಳು ರಾಜಕಾರಣಿಯಾಗಿ ಭರವಸೆ ಕೊಡ್ಲಿಕ್ಕೆ ಆಗಲ್ಲ, ಬಟ್ ನಾವು ನಮ್ಮವರು ಇಮಿಡಿಯೇಟ್ಲಿ ಹೋಗಿ ನೀರಿನ ಸಮಸ್ಯೆ ಇದ್ದರೆ ಸಂಬಂಧಪಟ್ಟವರು ಹೋಗಿ ಅವರಿಗೆ ಮನವರಿಕೆ ಮಾಡ್ತಾರೆ, ನಾವು ಸಾಲ್ವ್ ಮಾಡ್ತೀವಿ. There is no meaning. ಈಗ ನೀವು ವೋಟ್ ಹಾಕಿದ್ರೆ ಒತ್ತಾಯ ಜಾಸ್ತಿ ಆಗುತ್ತೆ. ಆಕ್ಚುಲಿ ನೀವು ಹೇಳಿ ನೀವು ನೀರು ಕೊಡ್ಲಿಲ್ಲ ಅಂದ್ರೆ ನಾವು ವೋಟ್ ಮಾಡಲ್ಲ, ಆದ್ರೆ ಬೇರೆಯವರಿಗೆ ವೋಟ್ ಮಾಡ್ತೀವಿ. ಸೊ ನೀವು ವೋಟ್ ಮಾಡಿ ಒತ್ತಾಯ ಮಾಡಿ ಅಂತ ನಾವು ಅವರಿಗೆ ಮನವರಿಕೆ ಮಾಡ್ತೀವಿ. In most of the cases I have not seen, at least in my experience, ಮನವರಿಕೆ ಮಾಡಿದ್ಮೇಲೆ ಎಲ್ಲರೂ ಅವರ ಬಹಿಷ್ಕಾರನ ನಿಲ್ಲಿಸಿ ವೋಟ್ ಹಾಕ್ತಾರೆ ಅವರು. ಸೊ ಅದನ್ನ ಮಾಡ್ತೀವಿ.
ಜಲಮಂಡಳಿಗೆ ಏನಾದ್ರು ನಿರ್ದೇಶನ ಕೊಟ್ರೆ ಜಲಮಂಡಳಿಗೆ
ಆಲ್ರೆಡಿ ನಮ್ಮವರು ಹೋಗಿದ್ದಾರೆ ಅಲ್ಲಿ, ಎಲ್ಲೆಲ್ಲಿ ಪತ್ರಿಕೆಯಲ್ಲಿ ಬಂದಿದೆ ಅದು.
ಈಗ
ಸರ್, ಲಾಸ್ಟ್ ಕ್ವಶನ್, ಈ ಸರ್ಕಾರಿ ಬಸ್ಗಳಲ್ಲಿ ಎರಡು ದುಡ್ಡು ಸಾಗಣೆ ಮಾಡೋದು ಇದುವರೆಗೆ ನಿಮ್ ಗಮನಕ್ಕೆ ಬಂದಿದೆಯಾ, ಹಿಡಿದಿದ್ದೀರಾ?
ಈಗ ಸುಮಾರು ಮಾಡಿದೀವಿ ಆಕ್ಚುಲಿ. ಈಗ ಮೊನ್ನೆ ಈ
ಶಿವಮೊಗ್ಗದಲ್ಲಿ ಒಂದು 5 ಕೆಜಿ ಗೋಲ್ಡ್
ಗೋಲ್ಡ್ ಬಸ್ಸಲ್ಲಿ ಸಿಕ್ಕಿದೆ ನಮ್ಗೆ. ಈಗ ಎರಡು ಕಡೆ ನಾವು ಬಸ್ಸಲ್ಲಿ ಅವರು ಟ್ರಾನ್ಸ್ಫರ್ ಮಾಡುವಾಗ ಅಷ್ಟು almost I think 10 kg gold ನಾವು ಸೀಸ್ ಮಾಡಿದೀವಿ actually.
5 ಕೋಟಿ.
He was transport in the bus only.
Okay, ಈಗ 1:30ಗೆ ನಮ್ಮ ರಾಜ್ಯ ಮುಖ್ಯ ಚುನಾವಣಾಧಿಕಾರಿಗಳಿಗೆ ವಿಡಿಯೋ ಕಾನ್ಫರೆನ್ಸ್ ಇರೋದ್ರಿಂದ ನಮ್ಮ ಇವತ್ತಿನ ಈ ಒಂದು ಮಾಧ್ಯಮ ಸಂವಾದವನ್ನ ಇಲ್ಲಿಗೆ ನಾವು ಮುಕ್ತಾಯ ಮಾಡ್ತಾ ಇದ್ದೇವೆ. ನೀವೆಲ್ಲರೂ ಬಂದು ಪಾಲ್ಗೊಂಡಿದ್ದಕ್ಕೋಸ್ಕರ ಧನ್ಯವಾದ.